ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತೊಂದು ಡಿಫ್ರೆಂಟ್ ಆಗಿರೋ ವಿಡಿಯೋ, ಸ್ವಲ್ಪ ಚೇಂಜ್ ಇರಲಿ ಅಂತ ಬೇರೆ ವಿಡಿಯೋನೇ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಏನಪ್ಪ ಅದು ಅಂತ ನಿಮಗೆಲ್ಲ ಅನ್ನಿಸ್ತಾ ಇರ್ಬೋದು. ನಿನ್ನೆ ಸಂಡೇ ಇತ್ತಲ್ವ ಸ್ನೇಹಿತರೆ, ಭಾನುವಾರ ಯಾವುದೇ ವಿಡಿಯೋ ಹಾಕಿರಲಿಲ್ಲ ನಾನು. ಯಾಕೆ ಅಂತಂದರೆ ಒಂದು ದಿನ ರೆಸ್ಟ್ ಮಾಡೋಣ ಅಂತ. ಏಕೆಂದರೆ ದಿನನಿತ್ಯ ರೆಕಾರ್ಡಿಂಗ್ಗಳು, ಎಡಿಟಿಂಗು ಮತ್ತು ಅಪ್ಲೋಡ್ ಮಾಡೋದು ಇದೆಲ್ಲ ಇದ್ದೇ ಇರುತ್ತೆ. ಸಂಡೇ ಎಲ್ಲರೂ ಮನೆಯಲ್ಲಿರ್ತಾರೆ ಮತ್ತು ಅವ್ರ ಜೊತೆಗೂ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಬ್ರೇಕ್ ತೊಗೊಂಡೆ ಒಂದು ದಿನ. ಆಮೇಲೆ ಎಕ್ಸ್ಟ್ರಾ ಸ್ವಲ್ಪ ಕೆಲಸಗಳಿರುತ್ತೆ ಸ್ನೇಹಿತರೆ, ಅದು ದಿನನಿತ್ಯ ಮಾಡೋದಕ್ಕಾಗೋದಿಲ್ಲ, ರಜೆ ಇದ್ದಾಗ ಮಾಡ್ಕೋಬೋದು. ಹಾಗಾಗಿ ಎಲ್ಲರಿಗೂ ಸಂಡೇ ರಜಾ, ನಾನು ಸಂಡೇ ರಜಾ ಮಾಡಿದ್ದೀನಿ ನಿನ್ನೆ. ನಿನ್ನೆ ಎಲ್ಲ ಏನೇನು ಮಾಡಿದೆ ನಾನು ಅಂತ ನಿಮಗೆ ಒಂದೇ ಒಂದು ಚಿಕ್ಕ ವಿಡಿಯೋ ಹಾಕ್ತಾಯಿದ್ದೀನಿ. ಈಗಂತೂ ಧನುರ್ಮಾಸ ಇದೆ, ನಿಮಗೆಲ್ಲ ಗೊತ್ತಿದೆ. ಬೆಳಗ್ಗೆನೇ ಪೂಜೆ ಆಗೋಯ್ತು ಸ್ನೇಹಿತರೆ. ಭಾನುವಾರ ಆದ್ರೂ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನು ತುಂಬ ಕೆಲಸಗಳಿತ್ತು, ಅದನ್ನೆಲ್ಲ ಮಾಡ್ಕೊಂಡ್ಬಿಟ್ಟೆ ನಿನ್ನೆ. ಸಂಜೆ ತನಕ ಕೆಲಸನೇ ಆಯಿತು ಸ್ನೇಹಿತರೆ. ಸ್ವಲ್ಪ ಗಿಡಗಳು ಹಾಕಿತ್ತು, ಅಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಅದೆಲ್ಲ ಮಾಡಿಕೊಂಡೆ. ಆಮೇಲೆ ನಮ್ಮನೆಯವರು ಜೊತೆಗಿರ್ತಾರಲ್ವ, ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಕೆಲಸಗಳನ್ನ ಅವತ್ತು ಮಾಡ್ಕೊತೀವಿ ಸ್ನೇಹಿತರೆ. ಎಲ್ಲ ಕ್ಲೀನಿಂಗ್ ಮಾಡೋದು, ಸ್ವಲ್ಪ ಧೂಳೆಲ್ಲ ಕೂತ್ಕೊಂಡಿತ್ತು, ಎಲ್ಲ ಧೂಳೆಲ್ಲ ತೆಕ್ಕೊಂಡು ಇದೆಲ್ಲ ಕೆಲಸ ಇದ್ದೇ ಇರುತ್ತೆ. ಡೈಲಿ ನನಗೆ ಮಾಡೋದಕ್ಕಾಗೋದಿಲ್ಲ. ಆಮೇಲೆ ನೋಡಿರಿ, ನಾನು ಮೇಲ್ಗಡೆ ಟೆರೆಸ್ಗೆ ಹೋಗಿದ್ದೀವಿ. ಇಲ್ಲಿ ಹೂವಿನ ಗಿಡ ಹಾಕಿದ್ನಲ್ಲ, ಅಂದರೆ ಮಲ್ಲಿಗೆ ಹೂವಿಂದು, ಅದು ಮೇಲ್ಗಡೆ ಹಬ್ಬಿದೆ. ನಿಮಗೆಲ್ಲ ಗೊತ್ತಿದೆ ಅಲ್ವಾ, ನಾನು ಏರಿಸ್ತಾ ಇರ್ತೀನಿ ಮಲ್ಲಿಗೆ ಹೂವಿಂದು ಹಾರ ಎಲ್ಲ. ಇದೇ ಗಿಡನೇ ತುಂಬ ಹೂ ಬಿಡುತ್ತೆ ಸ್ನೇಹಿತರೆ. ನನಗೆ ಕಿತ್ತೋದಕ್ಕೇ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗಿಬಿಡುತ್ತೆ. ನಮ್ಮ ಮನೆಯವರಿದ್ದರೆ ಅವರು ನಾನು ಒಟ್ಟಿಗೆ ಹೂಗಳನ್ನು ಬಿಡಿಸ್ತೀವಿ, ಇಲ್ಲಾಂದರೆ ನಾನು ಒಬ್ಬಳೇ ಬಿಡಿಸ್ಕೊತೀನಿ. ಈಗ ಹೂವೆಲ್ಲ ಬಿಡಿಸ್ಕೊಂಬಿಟ್ಟು ನೋಡಿರಿ ಎಷ್ಟು ಚೆನ್ನಾಗಿ ಗುತ್ತಾಗಿ ಬಿಟ್ಟಿದೆ ಅಂದರೆ ಒಂದೊಂದು ಕಡೆ ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ತುಂಬ ದೊಡ್ಡದಾಗಿದೆ ಗಿಡ. ಒಂದು ಸ್ವಲ್ಪ ಕಡ್ದಿದ್ವಿ ಮಧ್ಯದಲ್ಲಿ, ಆದರೂ ಮತ್ತೆ ಚಿಗುರ್ಕೊಂಡಿದೆ. ಈಗ ಒಂದು ಭಾಗ ಬಿಡಿಸಿದ್ದೀನಿ, ಇಷ್ಟು ಹೂ ಬಂದಿದೆ ಒಂದು ಸೈಡಿಂದು. ಇನ್ನೂ ಒಂದು ಸೈಡು ಹೂ ಬಿಡಿಸೋದಿದೆ ಸ್ನೇಹಿತರೆ. ತುಂಬ ದೊಡ್ಡದಾಗಿ ಬಳ್ಳಿ ಹಬ್ಬಿ ಬಿಡುತ್ತದು. ನಿಮಗೆ ನೋಡಿಸ್ತಾ ಇದ್ದೀನಿ ನೋಡಿರಿ, ಇಷ್ಟು ದೊಡ್ಡದಾಗಿದೆ. ಈಗ ಪೂರ್ತಿ ಎಲ್ಲ ಹೂ ಬಿಡಿಸ್ಕೊಂಡು ಬಂದೆ ನೋಡಿರಿ, ಇಷ್ಟು ಹೂ ಬಂದಿದೆ, ಒಂದು ಪುಟ್ಟಿ ತುಂಬ ಬಂದಿದೆ. ಮತ್ತು ಇನ್ನೂ ಜಾಸ್ತಿ ಬರುತ್ತೆ ಸ್ನೇಹಿತರೆ ಒಂದೊಂದು ದಿನ ಅಂತೂ. ಇವತ್ತೊಂದು ಸ್ವಲ್ಪ ಕಡಿಮೆನೇ ಇದೆ ಅಂತ ಹೇಳ್ಬೋದು. ಈಗ ಪಟಾಪಟ್ ಅಂತ ಹೂವೆಲ್ಲ ಕಟ್ಟಿಬಿಡ್ತೀನಿ, ನಾಳೆಗೆ ಪೂಜೆಗೆ ಆಗುತ್ತೆ. ಪೂಜೆ ಎಲ್ಲ ಮುಗಿದಾದ್ಮೇಲೆ ಮತ್ತೆ ಹೂ ಬಿಡಿಸ್ಕೊಂಡು ಬರ್ತೀನಿ. ಮಾರನೇ ಮಾರನೇ ದಿನಕ್ಕೆ ಆ ಹೂವು ಪೂಜೆಗಾಗುತ್ತೆ. ಹಾಗಾಗಿ ನಾನು ಹೂವೆಲ್ಲ ಕೊಂಡ್ಕೊಳ್ಳೋದೇ ಇಲ್ಲ ಸ್ನೇಹಿತರೆ, ಇದೇ ಹೂವೇ. ಒಂದು ಸ್ವಲ್ಪ ಬಿಡಿ ಹೂವು ತೆಗೆದಿಟ್ಕೊಂಡಿರ್ತೀನಿ.
ಪೂಜೆಗೆ ಏರ್ಸೋದಕ್ಕೆ ಅಂತ. ಈಗ ಇದಿಷ್ಟು ಆದಮೇಲೆ ಅಡುಗೆ ಊಟ ಎಲ್ಲ ಮುಗೀತು. ಮತ್ತು ನೆಕ್ಸ್ಟು ಫ್ರಿಡ್ಜ್ ಕ್ಲೀನ್ ಮಾಡಿದೆ ಸ್ನೇಹಿತರೆ. ತುಂಬ ಗಲೀಜಾಗಿತ್ತು, ಹೇಗೆ ಬೇಕೋ ಹಾಗೆ ಇಟ್ಬಿಟ್ಟಿದ್ದೆ. ಮತ್ತು ಇದು ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ ಬಾಕ್ಸಸ್ಸು, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಒಂದು ವಾರ ಆದ್ರೂ ನಮಗೆ ತರಕಾರಿ ಹಾಳಾಗಲ್ಲ, ಅಷ್ಟು ಫ್ರೆಶ್ ಆಗಿರುತ್ತೆ. ನಾನೊಂದು ಸದ್ಯಕ್ಕೆ ಆರು ಬಾಕ್ಸು ತರಿಸಿದ್ದೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ತರಕಾರಿಗಳನ್ನ ಹಾಕಿಡೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಇದಿಷ್ಟು ಫಸ್ಟು ಫ್ರಿಜ್ಜೆಲ್ಲ ಒರೆಸ್ಕೊಂಡ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಬಾಕ್ಸಸಲ್ಲೆಲ್ಲ ಹಾಕಿ ಇಟ್ಟೆ. ನೆಕ್ಸ್ಟು ಬೀರು ನೋಡಿರಿ ಯಾವ ಗತಿ ಆಗಿದೆ ಅಂತ. ತುಂಬ ದಿನ ಆಯಿತು ನನಗೆ ಬೀರುವಲ್ಲಿ ಏನು ತೆಗೆದು ಮಡಚಿಡೋದಕ್ಕೆ ಟೈಮೇ ಆಗ್ತಾಯಿರಲಿಲ್ಲ ಸ್ನೇಹಿತರೆ. ಹಾಗಾಗಿ ಒಂದು ದಿನ ರಜಾ ಮಾಡಿದರೆ ಯೂಟ್ಯೂಬ್ಗೆ ಎಕ್ಸ್ಟ್ರಾ ಕೆಲಸ ಮಾಡ್ಕೋಬೋದು ಅಂತ ನಿನ್ನೆ ನೋಡಿರಿ ಇಷ್ಟು ಎಲ್ಲ ಹರ್ಕೊಂಬಿಟ್ಟಿದೆ, ರೂಮ್ ಫುಲ್ಲು ಸೀರೆಗಳಾಗಿತ್ತು. ನೋಡಿರಿ ಇದು ಫ್ಯಾನ್ಸಿ ಸೀರೆಗಳನ್ನೆಲ್ಲ ಫಸ್ಟು ಹ್ಯಾಂಗರ್ಗೆ ಹಾಕ್ಬಿಟ್ಟು ಹಾಕ್ಬಿಡೋಣ ಅಂತ ಎಲ್ಲ ತೆಗ್ದಿದ್ದೀನಿ. ಯಾಕಂದರೆ ಫ್ಯಾನ್ಸಿ ಮತ್ತು ಸ್ಟೋನ್ ವರ್ಕು ಅದು ಇದು ಇತ್ತಂದರೆ ಎಲ್ಲ ಕಲ್ತ್ಕೊಂಬಿಟ್ರೆ ಒಂಥರ ಆಗಿಬಿಡುತ್ತೆ ಬಟ್ಟೆಗಳಂತ. ಈಗ ನೋಡಿರಿ ಸ್ನೇಹಿತರೆ, ಇದೊಂದು ಸೀರೆ, ಇದಕ್ಕೆ ಬ್ಲೌಸ್ಗೆ ನಾನೇ ವರ್ಕ್ ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಂತೆ. ಇದು ಒಂದು ಫ್ಯಾನ್ಸಿ ಸೀರೆನೇ. ಈಗ ಇದಕ್ಕೆಲ್ಲ ಸಿಂಪಲ್ಲಾಗಿ ಬ್ಲೌಸ್ಗಳು ಬಂದಿರುತ್ತೆ ಒಂದೊಂದು ಸಲ, ಅದು ನಮಗೂ ಸಿಂಪಲ್ ಅನಿಸುತ್ತಲ್ವ, ಹಾಗಾಗಿ ನಾವೇ ಮನೇಲಿ ಮಾಡ್ಕೋಬೋದು ಸ್ನೇಹಿತರೆ. ಇದು ಸ್ಟೋನ್ ವರ್ಕ್ ಮಾಡಿದ್ದೀನಿ. ಸ್ಟೋನ್ ಲೇಸ್ ಸಿಗುತ್ತಲ್ಲ, ಅದನ್ನು ತಂದುಬಿಟ್ಟು ನಾನು ಸ್ಟಿಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ನೋಡಿರಿ ಸ್ನೇಹಿತರೆ. ತುಂಬ ಸಿಂಪಲಾಗಿತ್ತು, ಪ್ಲೇನಾಗಿತ್ತು ಅಂತ ಈ ಥರ ನಾನೇ ವರ್ಕ್ ಮಾಡ್ಕೊಂಡಿದ್ದೀನಿ. ಆವಾಗ ಸ್ವಲ್ಪ ಫ್ರೀ ಇರ್ತಾಯಿದ್ದೆ, ಹಾಗಾಗಿ ಮಾಡ್ತಾಯಿದ್ದೆ. ಈಗ ತುಂಬ ಬ್ಯುಸಿ ಇರ್ತೀನಿ ಯೂಟ್ಯೂಬಲ್ಲಿ, ಹಾಗಾಗಿ ಟೈಮ್ ಸಿಗ್ತಾಯಿಲ್ಲ ಸ್ನೇಹಿತರೆ ನನಗೆ. ಈಗ ನೋಡಿರಿ ಇನ್ನೊಂದು ಬ್ಲೌಸ್ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಇದು ನೆಟ್ಟು ವರ್ಕ್ ಮಾಡಿಸಿದ್ದೆ ನಾನು, ನೆಟ್ ಹಾಕ್ಸಿದ್ದೆ. ಮತ್ತು ಇದಕ್ಕೂ ನಾನು ವರ್ಕ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ನಾನು ಮಾಡಿರೋದೇನೆ, ರೆಡಿ ಸಿಗುತ್ತೆ ಸ್ಟೋನು ಅದೆಲ್ಲ ತಂದುಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಹೀಗೆ ತುಂಬ ಬ್ಲೌಸ್ಗಳನ್ನು ನಾನು ಮಾಡ್ಕೊಂಡಿದ್ದೀನಿ. ಮತ್ತು ಇದೊಂದು ಸೀರೆ ತುಂಬ ಗ್ರ್ಯಾಂಡಾಗಿದೆ, ಫ್ಯಾನ್ಸಿ ಸೀರೆ ಅಂತಲೇ ಹೇಳ್ಬೋದು. ಇದಕ್ಕೂ ನಾನು ಎಂಬ್ರಾಯ್ಡ್ರಿ ಥರ ಮಾಡಿದ್ದೀನಿ, ಅಂದರೆ ಥ್ರೆಡ್ ವರ್ಕ್ ಮಾಡಿದ್ದೀನಿ ಸ್ನೇಹಿತರೆ. ಸ್ಟೋನ್ ವರ್ಕು ಮಾಡಿಬಿಟ್ಟು ಲೇಸ್ ಹಚ್ಬಿಟ್ಟು ಇದು ಥ್ರೆಡ್ ವರ್ಕು. ಈಗ ಫ್ಲವರ್ಸ್ ಏನು ನೋಡ್ತಾ ಇದ್ದೀರಲ್ವ, ಇದು ಥ್ರೆಡ್ಡಿಂದ ಮಾಡಿರೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಮಾಡಿಕೊಂಡ್ರೆ. ಆಗೆಲ್ಲ ನನಗೆ ತುಂಬ ಇಂಟ್ರೆಸ್ಟ್ ಇರ್ತಾಯಿತ್ತು ಸ್ನೇಹಿತರೆ ಇದು. ಮತ್ತು ಸೀರೆ ಕುಚ್ಚುಗಳೆಲ್ಲ ಹಾಕ್ತಾಯಿದ್ದೆ ನಾನು. ಈಗಂತೂ ಟೈಮ್ ಸಿಗ್ತಾಯಿಲ್ಲ ಅಂತ ಏನೂ ಮಾಡೋಕ್ಕಾಗ್ತಿಲ್ಲ ಸ್ನೇಹಿತರೆ. ಈ ಸೀರೆ ಏನು ನೋಡ್ತಾ ಇದ್ದೀರಲ್ಲ, ಇದು ನಾನು ಮದುವೆ ಆದ ಹೊಸದ್ರಲ್ಲಿ ಹಾಕಿರುವಂತಹ ವರ್ಕು ಅಂತ ಹೇಳ್ಬೋದು. ಮದುವೆಕ್ಕಿಂತ ಮುಂಚೆ ಸೀರೆ ತೊಗೊಂಡಿದ್ದೆ ನಾನು, ಪ್ಲೇನ್ ಸೀರೆ. ಇದಕ್ಕೆ ನಾನೇ ವರ್ಕ್ ಮಾಡಿದ್ದೀನಿ ನೋಡಿರಿ ಈ ಥರ. ಇದೆಲ್ಲ ನಾನು ಮುಂಚೆ ತುಂಬ ಮಾಡ್ತಾಯಿದ್ದೆ ಸ್ನೇಹಿತರೆ, ಮದುವೆಕ್ಕಿಂತ ಮುಂಚೆ ವರ್ಕ್ ಮಾಡಿಕೊಡೋದು, ಆಮೇಲೆ ಇದಕ್ಕೆ ಪ್ರಿಂಟೆಲ್ಲ ಹಾಕ್ಕೊಡೋದು. ಇಲ್ಲಿ ನೋಡಿರಿ, ಇದೆಲ್ಲ ಸೆರಗು ತುಂಬ ಗ್ರ್ಯಾಂಡಾಗಿದೆ. ಇದನ್ನು ಮಾತ್ರ ನಾನು ಹಾಗೆ ಎತ್ತಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಇದೆಲ್ಲ ಬ್ಲೌಸು ತುಂಬ ಚೆನ್ನಾಗಿರುತ್ತೆ ನಾವೇ ಮಾಡ್ಕೊಂಡಿದ್ದು ಅಂತ ಎಷ್ಟು ದಿನ ಆದರೂ ನೆನಪಿಗಿರುತ್ತೆ. ಈಗ ಸ್ನೇಹಿತರೆ ಒಂದು ಪಾರ್ಟ್ ಆಯಿತು, ಅಂದರೆ ನಾವು ಫ್ಯಾನ್ಸಿ ಸೀರೆ ಎಲ್ಲ ಹಾಕಿ ಆಯಿತು ಹ್ಯಾಂಗರ್ಗೆ. ಈಗ ನೋಡಿರಿ, ಈ ಸೀರೆ ಏನು ತೋರಿಸ್ತಾ ಇದ್ದೀನಲ್ಲ, ಇದು ಅಮ್ಮ ತಂದಿದ್ದು ಕಾಶಿಗೆ ಹೋದಾಗ. ಅಲ್ಲಿ ತುಂಬ ಫೇಮಸ್ ಅಲ್ವಾ ಸ್ನೇಹಿತರೆ ಬನಾರಸಿ ಸ್ಯಾರಿ, ಅಲ್ಲಿ ಅಮ್ಮ ತಂದುಕೊಟ್ಟಿದ್ದು ಕಾಶಿಯಲ್ಲಿ. ತುಂಬ ಚೆನ್ನಾಗಿದೆ ಕಲರ್ನು, ಮೆಂತ್ಯ ಕಲರು. ಇದನ್ನೆಲ್ಲ ಈಗ ಇಲ್ಲಿ ಅರೇಂಜ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹೀಗೆ ಮಡ್ಚಿಟ್ಬಿಡ್ತೀನಿ, ಎಲ್ಲಾದರೂ ದೇವಸ್ಥಾನಗಳಿಗೆ ಹೋದಾಗ, ಊರಿಗೆ ಹೋದಾಗ ಉಟ್ಕೊಳ್ಳೋಕ್ಕೆ ಆಗುತ್ತೆ ಅಂತ. ಇದು ಅಮ್ಮನೇ ಕೊಡಿಸಿದ್ದು, ಉಡಕ್ಕಿ ಹಾಕಿದ್ದು. ಸ್ನೇಹಿತರೆ, ಈಗ ನಿಮಗೆ ಮುಖ್ಯವಾಗಿ ನಾನು ತೋರಿಸ್ತಾ ಇರೋದು ರೇಷ್ಮೆ ಸೀರೆಗಳನ್ನು ನಾವು ಹೇಗೆ ಭದ್ರವಾಗಿ ಇಟ್ಕೋಬೇಕು ಅಂತ. ಈಗ ನಾವು ರೇಷ್ಮೆ ಸೀರೆ ಮಡಚಿ ಇಟ್ಟಿರ್ತೀವಲ್ವ, ಅದನ್ನು ಒಂದು ಮೂರು ತಿಂಗಳಾದಮೇಲೆ ಬಿಚ್ಚಿಬಿಟ್ಟು ನಾವು ಯಾವ ಕಡೆ ಮಡಚಿದ್ವು ಅಂದರೆ ಸೀದಾ ಮಡಚಿದ್ವು, ಅದನ್ನು ಉಲ್ಟವಾಗಿ ಮಡಚಬೇಕು. ಹೀಗೆ ಮಡತೆಯನ್ನು ನಾವು ಚೇಂಜ್ ಮಾಡ್ತಾ ಇರಬೇಕು ಸ್ನೇಹಿತರೆ, ಮೂರು ತಿಂಗಳಿಗೆ, ಆರು ತಿಂಗಳಿಗೆ. ಯಾಕೆ ಅಂತಂದರೆ ನಾವು ಹಾಗೆ ಇಟ್ಟಲ್ಲೇ ಹಾಗೆ ಮಡಚಿಟ್ಬಿಟ್ರೆ ಬಾರ್ಡರ್ಸು ಅದೆಲ್ಲ ಪಿಕ್ಲೋಗುತ್ತೆ ಅಂತಾರೆ, ಅಂದರೆ ಬಿಟ್ಕೊಂಬಿಡುತ್ತೆ, ಹಾಗೇ ಹರಿದೋದಂಗೆ ಆಗಿಬಿಡುತ್ತೆ ಬಾರ್ಡರ್ಸು. ಹಾಗಾಗಿ ಆವಾಗವಾಗ ತೆಗೆದು ಗಾಳಿಗೆ ಹಾಕ್ತಾ ಇರಬೇಕು, ಬಿಸಿಲಿಗೆ ಉಲ್ಟಾ ಮಾಡಿ ಹಾಕಬೇಕು ಸೀರೆಗಳನ್ನ. ಈಗ ನಾನು ಉಲ್ಟಾ ಮಡಚ್ತಾ ಇದ್ದೀನಿ. ಈಗ ಒಂದು ಸೈಡ್ ಮಡಚಿದ್ದೆ ಇಷ್ಟು ದಿನ, ಈಗ ಮತ್ತೆ ತಿರ್ಗಾ ಉಲ್ಟಾ ಮಡಚಿ ಇಡ್ತಾಯಿದ್ದೀನಿ. ಈ ಥರ ಸೀರೆಗಳನ್ನು ಮಡಚಿ ಕಾಟನ್ ಲುಂಗಿಗಳಿರುತ್ತಲ್ಲ, ಆ ಲುಂಗಿಯಲ್ಲಿ ಈ ಥರ ಮಡಚಿ ಇಡಬೇಕು. ಉದ್ದನಾಗಿ ಮಾಡ್ಕೊಂಬಿಡ್ಬೇಕು ನಾವು ಲುಂಗಿಯನ್ನು ಫಸ್ಟು. ಅದನ್ನು ಹೀಗೆ ಒಂದೊಂದೇ ಸೀರೆ ಇಟ್ಟು ಒಂದೊಂದೇ ಸೀರೆ ಇಟ್ಟು ಈ ಥರ ಮಡಚಬೇಕು. ಹೀಗೆ ಮಡಚಿ ನಾವು ಸೀರೆಯನ್ನು, ರೇಷ್ಮೆ ಸೀರೆಗಳನ್ನು ಲುಂಗಿಯಲ್ಲಿ ಇಡೋದ್ರಿಂದ ಬೇಗ ಹಾಳಾಗೋದಿಲ್ಲ. ಎಷ್ಟು ವರ್ಷ ಆದರೂ ನಿಮಗೆ ಸೀರೆಗಳು ಹಾಗೆ ಫ್ರೆಶ್ ಆಗಿರುತ್ತೆ ಸ್ನೇಹಿತರೆ, ಏನೂ ಆಗೋದಿಲ್ಲ, ವಾಸನೆ ಸಹ ಬರೋದಿಲ್ಲ ಅಂತ ನಾನು ತುಂಬ ವರ್ಷದಿಂದ ಹೀಗೆ ಮಾಡಿ ಇಡ್ತಾಯಿದ್ದೀನಿ. ನಿಮಗೂ ಒಂದು ಟಿಪ್ಸ್ ಕೊಟ್ಟಂಗೆ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಹೀಗೆಲ್ಲ ಸೀರೆಗಳನ್ನು ಮಡಚಿಡೋದು, ಮತ್ತು ಮೇಲ್ಗಡೆ ಹೀಗೆ ಲುಂಗಿಯನ್ನು ಮಡಚಿ ಹಾಕೋದು. ಕಾಟನ್ ಲುಂಗಿ, ವೈಟ್ ಲುಂಗಿ ಆದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ರೇಷ್ಮೆ ಸೀರೆಗಳನ್ನು ಹೀಗೆ ಇಡಬೇಕು ಸ್ನೇಹಿತರೆ. ನೋಡಿರಿ, ಹೀಗೆ ಮಡಚಿ ಮಡಚಿ ಇಡ್ತಾಯಿದ್ದೀನಿ. ಇದು ನಂದು ಮದುವೆ ಸೀರೆ. ಇನ್ನೊಂದು ದೊಡ್ಡ ಲುಂಗಿಗಳು ಬರುತ್ತಲ್ಲ, ದೊಡ್ಡ ದೊಡ್ಡ ಲುಂಗಿಗಳು, ಆ ಥರದ್ದಾದರೆ ನೀವು ತುಂಬ ಸೀರೆಗಳನ್ನು ಇಟ್ಕೋಬೋದು. ಈಗ ನಾನು ನಿಮಗೆ ತೋರಿಸ್ತೀನಂತೆ ಒಟ್ಟು ಎಷ್ಟು ಸೀರೆ ಹಿಡಿದಿದೆ ಅಂತ. ಒಂದು, ಎರಡು, ಮೂರು, ನಾಲ್ಕು, ಐದು. ಒಟ್ಟು ಒಂದು ಲುಂಗಿಯಲ್ಲಿ ಐದು ಸೀರೆ ಆಗಿದೆ ಸ್ನೇಹಿತರೆ. ಹಾಗಾಗಿ ನೀವು ಉದ್ದುದ್ದ ಮಡ್ಚ್ಕೊಂಡ್ರೆ ತುಂಬ ಸೀರೆಗಳು ಹಿಡಿಯುತ್ತೆ, ಅಡ್ಡಡ್ಡ ಮಡ್ಚಬಾರ್ದು. ಈಗ ಇನ್ನೊಂದು ಸೆಟ್ ಮಾಡಿದ್ದೀನಿ, ಇದರಲ್ಲೂ ಸಹ ಐದು ಸೀರೆ ಹಿಡಿದಿದೆ.
ನೋಡಿರಿ, ಈ ಥರ ನೀವು ಹೀಗೆ ಮಾಡಿ ಇಡೋದ್ರಿಂದ ತುಂಬ ಚೆನ್ನಾಗಿ ನಮಗೆ ರೇಷ್ಮೆ ಸೀರೆ ತುಂಬ ವರ್ಷಗಳು ಬಾಳಿಕೆಗೆ ಬರುತ್ತೆ. ಅವಾಗವಾಗ ತೆಗೆದು ಅದನ್ನು ಗಾಳಿಗೆ ಅಂದರೆ ಬಿಸಿಲಿಗೆ ಹಾಕಿದ್ರೂ ಉಲ್ಟಾ ಮಾಡಿ ಹಾಕಬೇಕು ಸೀರೆನ. ಹಾಗೆ ನೀವು ಮಾಡಿಕೊಂಡು ಇಟ್ಕೊಂಡ್ರೆ ತುಂಬ ವರ್ಷ ನಮಗೆ ರೇಷ್ಮೆ ಸೀರೆಗಳು ಬಾಳಿಕೆಗೆ ಬರುತ್ತೆ ಸ್ನೇಹಿತರೆ. ಈಗ ನೋಡಿರಿ, ಇದೆಲ್ಲ ಊರುಗಳಿಗೆ ದೇವಸ್ಥಾನಗಳಿಗೆ ಹೋದಾಗ ಉಟ್ಕೊಳ್ಳೋವಂಥದ್ದು. ಮತ್ತು ಇದೆಲ್ಲ ಫ್ಯಾನ್ಸಿ ಸೀರೆಗಳು ನಿಮಗೆ ತೋರಿಸಿದ್ನಲ್ಲ ನೋಡಿರಿ, ಇದೆಲ್ಲ ಎಷ್ಟು ಚಲ್ಲಾಪಿಲ್ಲಿ ಆಗಿದೆ ಅಂತ. ಇದಿಷ್ಟೂ ಒಂಬತ್ತು ಗಜ ಸೀರೆಗಳು. ಇದರಲ್ಲಿ ಆಲ್ಮೋಸ್ಟ್ ಒಂಬತ್ತು ಗಜದ್ದೇ ಜಾಸ್ತಿ ಇದೆ ಸ್ನೇಹಿತರೆ. ಯಾವಾಗಾದರೂ ಉಟ್ಕೊಂಡು ಉಟ್ಕೊಂಡು ಹಾಗೆ ಇಟ್ಬಿಟ್ಟಿದ್ದೀನಿ. ಕ್ಲೀನ್ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊತಾ ಇದ್ದೆ, ನಂಗೆ ಟೈಮೇ ಸಾಕಾಗ್ತಿರಲಿಲ್ಲ. ಹಾಗಾಗಿ ನಿನ್ನೆ ಸಂಡೇ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋದಾಯಿತು ಸ್ನೇಹಿತರೆ. ಇದು ಒಂಬತ್ತು ಗಜದ ಸೀರೆ, ಇದು ಒಂದು ಒಂಬತ್ತು ಗಜದ ಸೀರೆ. ಇದು ಯಾವಾಗಾದರೂ ಫಂಕ್ಷನ್ಗಳಲ್ಲಿ ಮತ್ತು ಪೂಜೆಗಳಲ್ಲಿ ಉಟ್ಕೊಳ್ಳೋಕ್ಕಿರುತ್ತೆ ಅಂತ. ಆಮೇಲೆ ಇದು ಒಂದು ಹೊಸದು ಒಂಬತ್ತು ಗಜದ ಸೀರೆ. ಆಮೇಲೆ ಈಗೇನು ನೋಡಿಸ್ತಾ ಇದ್ದೀನಲ್ಲ, ಇದು ನಮ್ಮ ಮನೆಯವರು ರೀಸೆಂಟಾಗಿ ಕೊಡಿಸಿದ್ರು, ಒಂಬತ್ತು ಗಜದೇನೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನಂಗೆ ತುಂಬ ಇಷ್ಟ ಆಯಿತು. ನಿಂಗೆ ಸೀರೆನೇ ಕೊಡಿಸಿಲ್ಲ, ನೀನು ಯಾವುದಾದ್ರೂ ತಗೋ ಅಂದರು. ನಾನೇ ತೊಗೊಂಡೆ ಇದನ್ನು, ಒಂಬತ್ತು ಗಜದ ಇರಲಿ ಅಂತ. ಈಗ ನೋಡಿರಿ ಸ್ನೇಹಿತರೆ, ಇದಿಷ್ಟೂ ಅರೇಂಜ್ಮೆಂಟ್ ಆಯಿತು. ಸುಮಾರು ಒನ್ ಅವರ್ ಟೂ ಅವರ್ಸ್ ಹಿಡೀತು ಸ್ನೇಹಿತರೆ. ಎಲ್ಲನೂ ತೆಗೆದು ಮಡಚಿ ಇಡೋದ್ರಲ್ಲಿ ತುಂಬ ಹೊತ್ತಾಯಿತು ಸ್ನೇಹಿತರೆ. ಇದಿಷ್ಟೂ ನನಗೆ ಸಂಜೆ ತನಕ ಆಗೋಯ್ತು ಕೆಲಸ ನಿನ್ನೆ. ಇನ್ನು ಸ್ವಲ್ಪ ಮಡಿಗಳು, ದೋತ್ರಗಳು ಅದೆಲ್ಲ ಮಡಚಿಟ್ಟಿದ್ದಾಯಿತು. ಹೀಗೆ ಸ್ನೇಹಿತರೆ, ಮನೇಲಿ ಫ್ರೀ ಇದ್ದೀವಿ ಅಂದರೆ ಏನಾದರೂ ಹುಡ್ಕೊಂಡು ಹುಡ್ಕೊಂಡು ಕೆಲಸಗಳನ್ನು ಮಾಡ್ತಾಯಿರ್ತೀವಿ ಸ್ನೇಹಿತರೆ. ಇದಿಷ್ಟು ನಿನ್ನೆ ಸಂಡೇ ದಿನ ನಾನು ಮಾಡಿದಂತಹ ಕೆಲಸಗಳು. ಒಂದು ಸಣ್ಣ ವಿಡಿಯೋ ನಿಮಗೋಸ್ಕರ ಹಾಕ್ತಾಯಿದ್ದೀನಿ. ಮತ್ತು ಹೂ ಬಿಡಿಸೋದು ಕಟ್ಟೋದೆಲ್ಲ ದಿನನಿತ್ಯ ಇರುತ್ತೆ, ಇದೆಲ್ಲ ನಾನು ಎಕ್ಸ್ಟ್ರಾ ದಿನಗಳಲ್ಲಿ ಮಾಡ್ಕೊತೀನಿ. ಇನ್ನು ಮನೆಯೆಲ್ಲ ಧೂಳು ತೆಕ್ಕೊಂಡು ಬರೋದು, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಒರೆಸ್ಕೊಳ್ಳೋದು, ನನಗೊಂದು ಸ್ವಲ್ಪ ಕ್ಲೀನಾಗಿರಬೇಕು ಸ್ನೇಹಿತರೆ ಮನೆ. ಅಡುಗೆ ಮನೆಯೂ ಅಷ್ಟೇ ಸ್ನೇಹಿತರೆ, ತುಂಬ ನೀಟಾಗಿರಬೇಕು. ನನಗೆ ಹೇಗೆ ಹೇಗೋ ಗಲೀಜು ಗಲೀಜಾಗಿದ್ದರೆ ನನಗಿಷ್ಟ ಆಗೋದಿಲ್ಲ. ಹಾಗಾಗಿ ಅವಾಗವಾಗ ಕ್ಲೀನ್ ಮಾಡ್ತಾನೆ ಇರ್ತೀನಿ ಸ್ನೇಹಿತರೆ. ಒಂದು ಚೇಂಜ್ ಇರಲಿ ಅಂತ ನಿಮಗಾಗಿ ಈ ವಿಡಿಯೋ ಹಾಕಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.